ನೀವು ನೋಡ್ತಾ ಇದ್ದೀರಾ Edens News, ನಾನು ಅನುಷಾ. ರೇಣುಕಾಸ್ವಾಮಿ ಹತ್ಯೆಗೆ ಸಂಬಂಧಿಸಿದಂತೆ ಜೈಲು ಪಾಲಾಗಿರುವಂತಹ ನಟ ದರ್ಶನ್ ಭೇಟಿ ಮಾಡಲು ನಟ ವಿನೋದ್ ಪ್ರಭಾಕರ್ ಕಾರಾಗೃಹಕ್ಕೆ ಆಗಮಿಸಿದ್ರು. ಇನ್ನು ಸ್ನೇಹಿತರ ಜೊತೆ ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಆಗಮಿಸಿದಂತಹ ನಟ ವಿನೋದ್ ಪ್ರಭಾಕರ್ ಅವಕಾಶ ಸಿಕ್ಕರೆ ದರ್ಶನ್ ಅವರನ್ನ ಭೇಟಿ ಮಾಡಲಾಗುತ್ತೆ ಅಂತ ಹೇಳಿದ್ರು. ಇನ್ನು ದರ್ಶನ್ ಭೇಟಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇನ್ನು ನಟ ವಿನೋದ್ ಪ್ರಭಾಕರ್ಗೆ ಅನುಮತಿಯನ್ನ ಕೂಡ ಪೊಲೀಸರು ಕೊಟ್ಟಿದ್ರು.
ಗಾಡಿ ಎಲ್ಲ ಹಾಂ ಗಾಡಿ ಗಾಡಿಯಿಂದ ಹಿಂದೆ ಬನ್ನಿ ಸರ್.
ಹಾಂ ಸರ್, ಅದೇ ಟ್ರೈ ಮಾಡ್ತೀನಿ. ಇಲ್ಲ ಅಂತ ಬರೀ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಇದು ಮಾಡ್ತಿದ್ದಾರೆ. ಟ್ರೈ ಮಾಡ್ತೀನಿ.
ಏ ಯಾರಲ್ಲಿ? ಓಯ್ ಏ ಕರ್ಕೊಬರ್ರಿ ಅವ್ರನ್ನ ಯಾರು? ಏಯ್ ಬರಲಿ, ಏ ಕರ್ಕೊಬರ ಹೋಗ, ಏ ಬರಲಿ, ಹೋಗ ಕರ್ಕೊಬರ್ರಿ ಅವ್ರು, ಕರ್ಕೊಬರ್ರಿ. ಏ ಹೋಗ್ರಿ ಯಾಕ್ರಿ? ಏ ಹೋಗ, ಏ ಸಲೀಂ ಕರ್ಕೊಬ, ಹೋಗ ಕರ್ಕೊಬ.
ಕೊಟ್ಟಿದ್ದೆ ಆಗಲೇ.
ಗಾಡಿ ಎಲ್ಲ ಹಾಂ ಗಾಡಿ ಗಾಡಿಯಿಂದ ಹಿಂದೆ ಬನ್ನಿ ಸರ್.
ಹಾಂ ಸರ್, ಅದೇ ಟ್ರೈ ಮಾಡ್ತೀನಿ. ಇಲ್ಲ ಅಂತ ಬರೀ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಇದು ಮಾಡ್ತಿದ್ದಾರೆ. ಟ್ರೈ ಮಾಡ್ತೀನಿ.
ಏ ಯಾರಲ್ಲಿ? ಓಯ್ ಏ ಕರ್ಕೊಬರ್ರಿ ಅವ್ರನ್ನ ಯಾರು? ಏಯ್ ಬರಲಿ, ಏ ಕರ್ಕೊಬರ ಹೋಗ, ಏ ಬರಲಿ, ಹೋಗ ಕರ್ಕೊಬರ್ರಿ ಅವ್ರು, ಕರ್ಕೊಬರ್ರಿ. ಏ ಹೋಗ್ರಿ ಯಾಕ್ರಿ? ಏ ಹೋಗ, ಏ ಸಲೀಂ ಕರ್ಕೊಬ, ಹೋಗ ಕರ್ಕೊಬ.
ಕೊಟ್ಟಿದ್ದೆ ಆಗ್ಲೇ.
ಎಸ್, ಇನ್ನು ಏನು ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ನಟ ದರ್ಶನ್ ಮತ್ತೆ ಸಹಚರರು ಈಗ ಜೈಲು ಪಾಲಾಗಿದ್ದಾರೆ. ಅವರನ್ನ ಭೇಟಿ ಮಾಡೋದಕ್ಕೆ ನಟ ವಿನೋದ್ ಪ್ರಭಾಕರ್ ಕೂಡ ಕಾರಾಗೃಹಕ್ಕೆ ಆಗಮಿಸಿದ್ರು. ಈ ಕುರಿತಾಗಿ ಮಾತನಾಡೋದಕ್ಕೆ ನನ್ನೊಟ್ಟಿಗೆ ವಕೀಲರಾಗಿರುವಂತಹ ದಿನೇಶ್ ಅವರು ಜಾಯಿನ್ ಆಗ್ತಾ ಇದ್ದಾರೆ. ಎಸ್, ನಮಸ್ತೆ ಸರ್. ಏನು ಈಗ ದರ್ಶನ್ ಅವರು ಜೈಲು ಪಾಲಾಗಿದ್ದಾರೆ ಹತ್ಯೆ ಪ್ರಕರಣದಲ್ಲಿ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಅವರನ್ನ ಜೈಲಿಗೆ ಹೋಗಿ ಭೇಟಿ ಮಾಡಿದ್ರು. ಈಗ ವಿನೋದ್ ಪ್ರಭಾಕರ್ ಅವರು ಕೂಡ ಭೇಟಿಯನ್ನ ಮಾಡಿದ್ದಾರೆ. ಈ ರೀತಿ ಇಬ್ಬಿಬ್ರು ಭೇಟಿಯನ್ನ ಮಾಡ್ಬೋದಾ ಒಂದೇ ದಿನದಲ್ಲಿ? ಅವಕಾಶ ಇದೆಯಾ ಇದು?
ಖಂಡಿತವಾಗೂ ಅವಕಾಶ ಇದೆ ಮೇಡಮ್.
ಹ್ಮ್
ಅಲ್ಲಿ ಸಜಾ ಬಂದಿಗಳು ಮತ್ತೆ ವಿಚಾರಣಾ ಬಂದಿಗಳು ಅಂತ ಎರಡು ತರ ಕೈದಿಗಳು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಜಾ ಬಂದಿಗಳಿಗೆ 15 ದಿನ 20 ದಿನಕ್ಕೊಂದ್ಸಲಿ ಭೇಟಿ ಮಾಡೋದಕ್ಕೆ ಕರ್ನಾಟಕ ಪ್ರಿಸನ್ಸ್ ಆಕ್ಟ್ ಕೆಳಗಡೆ ಅವ್ರಿಗೆ ಅವಕಾಶ ಇದೆ. ಕರ್ನಾಟಕ ಬಂದಿಖಾನೆ ಕಾಯ್ದೆ ಅಡಿಯಲ್ಲಿ ಅವ್ರಿಗೆ ಅವಕಾಶ ಇದೆ.
ಹ್ಮ್ ಹ್ಮ್.
ಇವ್ರಿಗೂ ಕೂಡ ದರ್ಶನ್ ಅಂತಲ್ಲ, ಯಾವುದೇ ಕಾಮನ್ ಮ್ಯಾನ್, ಸಾಮಾನ್ಯ ವ್ಯಕ್ತಿ ಕೂಡ ಯಾವ್ದಾದ್ರು ಪ್ರಕರಣಗಳಲ್ಲಿ ನ್ಯಾಯಾಂಗ ಬಂಧನದ ಸಂದರ್ಭದಲ್ಲಿ ಅವ್ರನ್ನ
ಎಸ್ ದಿನೇಶ್ ಸರ್, ನೀವು ಫ್ರೇಮ್ ಇಂದ ಸ್ವಲ್ಪ ಔಟ್ ಆಗಿದ್ದೀರಾ, ಅಂದ್ರೆ ಒಂದ್ ಸ್ವಲ್ಪ ಫ್ರೇಮಿಗೆ ಬರ್ತೀರಾ? ಎಸ್ ಸರ್, ನೀವೇನೋ ಹೇಳ್ತಾ ಇದ್ರಿ.
ಮೇಡಮ್, ಇವಾಗ ಅಲ್ಲಿ ಕೈದಿಗಳಲ್ಲಿ ಎರಡು ತರ ಕೈದಿಗಳು ಇರ್ತಾರೆ ಮೇಡಮ್.
ಹ್ಮ್ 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 ಹ್ಮ್
ಒಂದು ಸಜಾ ಕೈದಿಗಳು, ಇನ್ನೊಂದು ವಿಚಾರಣಾಧೀನ ಕೈದಿಗಳು ಅಂತ ಎರಡು ರೀತಿಯ ಕೈದಿಗಳು ಯಾವುದು ಜೈಲು ಒಳಗಡೆ ಇರ್ತಾರೆ. ಆ ಸಜಾ ಬಂದಿಗಳು ಅಂತ ಏನ್ ಹೇಳ್ತೀವಿ, ಸಜಾ ಕೈದಿಗಳು ಅಂತ ಅವರು ಶಿಕ್ಷೆ ಒಳಪಟ್ಟಿರಂತ ವ್ಯಕ್ತಿಗಳನ್ನ 15 ದಿನಕ್ಕೆ 20 ದಿನಕ್ಕೆ ಅವ್ರ ಫ್ಯಾಮಿಲಿ ಮೆಂಬರು, ಪರಿಚಯಸ್ಥರು ಹೋಗಿ ಅವರು ಪ್ರಾಪರ್ ಚಾನಲ್ ಇರುತ್ತೆ, ಅವ್ರ ID card ಅಥವಾ ಆಧಾರ್ ಕಾರ್ಡ್ ಅನ್ನ ಕೊಟ್ಟು ಎಂಟ್ರಿ ಮಾಡಿ ಅವರಿಗೆ ನೋಡ್ಕೊಂಡ್ ಬರ್ಬೋದು. ಅವ್ರಿಗೆ ಬಟ್ಟೆನೋ ಇಲ್ಲ ಏನಾರು ಊಟ ಕೇಳಿದ್ರೆ ಊಟನೋ ಅದನ್ನೆಲ್ಲ ಕೊಡುವಂತ ವ್ಯವಸ್ಥೆನೂ ಕೂಡ ಕಾನೂನಲ್ಲಿ ಅವಕಾಶ ಇದೆ.
ಹ್ಮ್ ಹ್ಮ್
ದರ್ಶನ್ ಅವ್ರ ಕೇಸಲ್ಲಿ ಇವತ್ತು ಯಾರೋ ನಮ್ಮ ವಿನೋದ್ ಪ್ರಭಾಕರ್ ಹೋಗಿದೆ, ವಿನೋದ್ ರಾಜ್ಕುಮಾರ್ ಹೋಗಿದ್ದಾರೆ. ಸಹಜವಾಗಿ ನೋಡಕ್ ಹೋಗ್ತಾರೆ, ಅದನ್ನ ನೋಡಕ್ ಬಿಡಲ್ಲ ಅಂತ ಪೊಲೀಸರಿಗೂ ನಿಮ್ಗೆ ಅಧಿಕಾರ, ಅವರು ಕೂಡ ಅಧಿಕಾರ ಇಲ್ಲ.
ಹ್ಮ್ ಹ್ಮ್
ಅವರು ಕೂಡ ಕಾನೂನಲ್ಲಿ ಅವಕಾಶ ಇದೆ. ಆದ್ರೆ ಒಳಗಡೆ ಇರಕ್ಕಂತ ಕೈದಿಗಳು ದರ್ಶನ್ ಆಗ್ಬೋದು, ಇತರರಾಗ್ಬೋದು, ಯಾವುದೇ ಪ್ರಕರಣದ ಸಜಾ ಬಂದಿಗಳು ಕೈದಿಗಳು ಯಾರಿದ್ದಾರೆ ಅವ್ರಿಗೆ ಮೊದಲು ಮಾಹಿತಿ ಕೊಡ್ತಾರೆ.
ಹ್ಮ್ ಹ್ಮ್
ನೋಡಪ್ಪ, ನಿಮ್ಮನ್ನ ಯಾರೋ ಒಬ್ರು ಭೇಟಿ ಮಾಡಕ್ ಬಂದಿದ್ದಾರೆ, ನೀವು ಅವ್ರ ಭೇಟಿಗೆ ಇಚ್ಛೆ ಪಡ್ತೀರಾ ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಅವರು ಇಚ್ಛೆ ಪಟ್ರೆ ಮಾತ್ರ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ. ಅವರು ಬೇಡ ಅಂದ್ರೆ ಇವ್ರನ್ನ ಒಳಗಡೆ ಬಿಡಲ್ಲ.
ಹ್ಮ್ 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 ಸರ್, ಈ ರೀತಿಯಾದಂತಹ ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ಈ ರೀತಿ ಭೇಟಿ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ತಾನೆ ಇದ್ರೆ ಏನಾದ್ರೂ ಸಾಕ್ಷಿ ನಾಶಕ್ಕೆ ಒಂದ್ ಕಡೆ ಎಲ್ಲಾದ್ರೂ ಅವಕಾಶ ಮಾಡ್ಕೊಟ್ಟಂಗ ಆಗುತ್ತಾ ಅಂತ, ಏನಾದ್ರೂ ಸಾಕ್ಷಿ ನಾಶಕ್ಕೆ ಆಗುತ್ತಾ ಇಲ್ಲಿ ಅಂತ?
ಇಲ್ಲ,
ಯಾಕಂದ್ರೆ ಎಲ್ಲಾರು ಭೇಟಿ ಮಾಡ್ತಾ ಇರ್ತಾರೆ, ಏನಾದ್ರೂ ಸಾಕ್ಷಿ ನಾಶ ಆಗಬಹುದಾ ಇಲ್ಲಿ?
ಹೇಳಕ್ ಬರಲ್ಲ. ಅಲ್ಲಿ ಅವ್ರು ಭೇಟಿ ಮಾಡೋ ಸಂದರ್ಭದಲ್ಲಿ ಅವ್ರ ಜೊತೆ ಪೊಲೀಸು ಕೂಡ, ಜೈಲಿನ ಸಿಬ್ಬಂದಿಗಳು ಕೂಡ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ರೀತಿ ಪ್ರೈವೇಟ್ ಆಗಿ ತುಂಬಾ ಪರ್ಸನಲ್ ಆಗಿ ಅವರು ಗಂಟೆಗಟ್ಟಲೆ ಮಾತಾಡೋದಕ್ಕೆ ಅವರು ಅವಕಾಶ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಕಾರಣ, ನೀವು ಒಂದ್ ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಅಲ್ಲಿ ಒಳಗಡೆ ಹೋದಾಗ ಆ ಸಾಕ್ಷಿಗಳಿಗೆ ಆಮಿಷ ಒಡ್ಡೋದು, ಅವ್ರನ್ನ ಹೇಳೋದು, ಅವ್ರನ್ನ ರಾಜಿ ಮಾಡ್ಕೊಳ್ಳಿ ಅಂತ ಹೇಳೋದು, ಕಾಂಪ್ರಮೈಸ್ಗೆ ನೀವು ಮಾತಾಡಿ ಅನ್ನೋದು, ಫಿಲ್ಮ್ ಚೇಂಬರ್ ಮಾತಾಡಿ ಅನ್ನೋದು, ದುಡ್ಡಿಗೆ ಮಾತಾಡಿ ಅನ್ನೋದು, ಈ ತರದೆಲ್ಲ ಸಹಜವಾಗಿ ನಡೆಯುತ್ತೆ madam.
ಹ್ಮ್ ಹ್ಮ್ Hmm hmm
Not only Darshan case, Darshan case ಅನ್ನು ಹೊರತುಪಡಿಸಿ ಎಲ್ಲಾ ಪ್ರಕರಣಗಳು ನಡೀತದೆ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಅವ್ರ ಜೊತೆ ಜೈಲು ಸಿಬ್ಬಂದಿಗಳು ಕೂಡ ಜೊತೆಲೇ ಇದ್ದು ಅವ್ರ ಒಳಗಡೆ ಮೇಡಮ್, ಮೊದ್ಲೆಲ್ಲ ನಾವು ಕೂಡ ಕೆಲವು ಆರೋಪಿಗಳನ್ನ ಜೈಲಲ್ಲಿ ಭೇಟಿ ಮಾಡಕ್ ಹೋದ್ರೆ ಪೆನ್ನು ಕೂಡ ಇವಾಗ ಬಿಡ್ತಾ ಇಲ್ಲ ಜೈಲಲ್ಲಿ, ಬಹಳ ಸ್ಟ್ರಿಕ್ಟ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಪೆನ್ನಲ್ಲೂ ಕೂಡ ಅವರು ಕ್ಯಾಮ್ರಾ ಫಿಕ್ಸ್ ಮಾಡ್ಕೊಂಡು ಹೋಗ್ತಾರೆ, ಬೇರೆ ತರ ವಸ್ತುಗಳು ಸಾಗಣೆ ಮಾಡ್ತಾರೆ ಅಂತ ಹೇಳಿ ಪೆನ್ನು ಕೂಡ ಜೈಲು ಸಿಬ್ಬಂದಿ ಒಳಗಡೆ ತಗೊಂಡೋಗೋದಕ್ಕೆ ಯಾವುದೇ ರೀತಿಯ ಪರ್ಮಿಷನ್ ಇಲ್ಲ.
ಹ್ಮ್ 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 ಹ್ಮ್. ಎಸ್ ದಿನೇಶ್ ಸರ್, ಇನ್ನು ಸಾರ್ವಜನಿಕರಿಗೂ ಕೂಡ ಅಂದ್ರೆ ಏನು ಅವರು ಕೂಡ ವಿಚಾರಣಾ ಕೈದಿಗಳಾಗಿರ್ತಾರಲ್ಲ, ಅಂತ ಸಮಯದಲ್ಲೂ ಕೂಡ ಈ ರೀತಿಯಾದಂತ ಅವಕಾಶಗಳು ಇರುತ್ತಾ? ಅವ್ರ ಮನೆಯವರು ಕೂಡ ಅಥವಾ ಅವ್ರ ಫ್ರೆಂಡ್ಸ್ ಕೂಡ ಭೇಟಿ ಮಾಡ್ಬೋದಾ?
ಖಂಡಿತ ಮೇಡಮ್, ಭೇಟಿ ಮಾಡ್ಬೋದು. ಅದೇ ಹೇಳ್ತಾನೆ ಮೇಡಮ್, ಆ ವಿಚಾರಣಾಧೀನ ಕೈದಿ ಅಥವಾ ಸಜಾ ಬಂದಿ ಕೈದಿ ಅವರು ಇಷ್ಟಪಟ್ರೆ ನಾನ್ ನೋಡ್ಬೇಕು, ಯಾರಪ್ಪ ಬಂದಿದ್ದಾರೆ ನಿಮ್ ಕಡೆಯವರು ವಿಸಿಟ್ ಮಾಡ್ತಿದ್ದಾರೆ, ಎಂಟ್ರಿ ಇದಾರೆ, ನೀವು ನೋಡ್ಬೇಕಂತ ಕೇಳಿದ್ರೆ ಅವರು ಇಚ್ಛೆ ಪಟ್ರೆ ಮಾತ್ರ ಒಳಗಡೆ ಬಿಡ್ತಾರೆ.
ಹ್ಮ್ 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 ಹ್ಮ್
ಅದು ಒಳಗಡೆ ಏನು ಕೆಲವರಿಗೆ ಬಿಡಲ್ಲ. ಅಲ್ಲಿ ಜೈಲು ಸಿಬ್ಬಂದಿ ಮುಂದೆನೆ ಗ್ಯಾಲರಿ ಇರುತ್ತೆ, ಆ ಗ್ಯಾಲರಿಲಿ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಇರುತ್ತೆ.
ಹ್ಮ್ ಹ್ಮ್. ಎಸ್ ಸರ್, ಯಾಕೆ ಈ ರೀತಿಯಾಗಿ ವಿಚಾರಣಾ ಕೈದಿಗಳಿಗೆ ಅಂದ್ರೆ ಯಾರು ಬೇಕಾದ್ರೂ ವಿಸಿಟ್ ಮಾಡ್ಬೋದು, ಅಂದ್ರೆ ಇಂಥ ಇಷ್ಟೇ ದಿನ ಬಿಟ್ಕೊಂಡು ವಿಸಿಟ್ ಮಾಡಬಾರ್ದು, ಯಾವಾಗ ಬೇಕಾದ್ರೂ ನೀವು ವಿಸಿಟ್ ಮಾಡ್ಬೋದು ಅನ್ನುವಂತಹ ಯಾಕೆ ಈ ರೀತಿ ಮಾಡ್ಲಾಗತ್ತೆ? ಆದ್ರೆ ಕೆಲವೊಂದಷ್ಟು ಕೈದಿಗಳು ಅವ್ರು ಸದಾ ಇರುವಂತಹ ಕೈದಿಗಳೇನಿದ್ರೆ ಅವ್ರಿಗೆ ಮಾತ್ರ 20 ದಿನಕ್ಕೊಂದ್ಸಲಿ 15 ದಿನಕ್ಕೊಂದ್ಸಲಿ ಬಿಡುವಂತಹ ಕೆಲಸ ಯಾಕಾಗತ್ತೆ ಸರ್ ಇಲ್ಲಿ?
ಮೇಡಮ್, ಈಗೆಲ್ಲ ಇದು ಬಹಳ ಇದನ್ನೇ ಸುಮಾರು ವರ್ಷದಿಂದ ನಾವು ಹಲವಾರು ವಿಷಯಗಳನ್ನ ನಾವು ಎಲ್ಲಾ ಚಾನೆಲ್ಗಳು, ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲ ಕೂಡ ಹೇಳ್ಕೊಂಡ್ ಬರ್ತಿರ್ತೀವಿ.
ಹ್ಮ್ ಹ್ಮ್
ಜೈಲು ವ್ಯವಸ್ಥೆ ಇವತ್ತು ಅವ್ಯವಸ್ಥೆ ಆಗರಾಗಿದೆ ಮೇಡಮ್. ಅದು ಅಲ್ಲಿ ದುಡ್ಡಿದ್ದವ್ರಿಗೆ ಒಂದ್ ಕಾನೂನು, ಬಡವ್ರಿಗೆ ಒಂದ್ ಕಾನೂನು.
ಹ್ಮ್ ಹ್ಮ್ ಹ್ಮ್
ಜೈಲು ವ್ಯವಸ್ಥೆ ತಾವು ಎಲ್ಲಾ ಮೀಡಿಯಾದಲ್ಲಿ ನೋಡ್ತಾ ಇರ್ತೀರಿ.
ಹ್ಮ್ ಹ್ಮ್
ಎಷ್ಟೋ ಸಲ ಪೊಲೀಸ್ ಇನ್ಸ್ಪೆಕ್ಟರ್ಗಳು ಕಮಿಷನರ್ ರೈಡ್ ಮಾಡೋ ಸಂದರ್ಭದಲ್ಲಿ ಒಳಗಡೆ ಮೊಬೈಲು, ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ, ಚಾಕು, ಚೂರಿಗಳು, ಗಾಂಜಾ, ಡ್ರಗ್ಸ್ಗಳು ಈ ತರದೆಲ್ಲವೂ ಕೂಡ ನಾವು ಹಲವಾರು ವರ್ಷಗಳಿಂದ ಹೇಳ್ಕೊಂಡ್ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
ಜೈಲು ಸುಧಾರಣೆ ಆಗ್ಬೇಕು ಅಂದ್ರೆ ಜೈಲು ಸುಧಾರಣೆ ಆಗ್ತಾ ಇಲ್ಲ ಮೇಡಮ್.
ಹೌದು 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 ಹೌದು.
ಹಾಗಾಗಿ ಇವರೆಲ್ಲ ಹಣಕಾಸಲ್ಲಿ ಬಲ ಇದ್ದವರು, ಸೆಲೆಬ್ರಿಟಿಗಳಲ್ವಾ, ಇವ್ರಿಗೂ ಬೇರೆ ಕಡೆ ಯಾರೋ ಪ್ರೆಷರ್ ಇರ್ಬೇಕು, ಹಾಗಾಗಿ ನೋಡೋದಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಕರ್ನಾಟಕ ಪ್ರಿಸನ್ ಕಾಯ್ದೆ ಏನ್ ಬರುತ್ತೆ, ಅದು ಒಬ್ಬ ವ್ಯಕ್ತಿ ಜೈಲು ಒಳಗಡೆ ಹೋದ 3 ದಿನಗಳ ಒಳಗೆ ಯಾರನ್ನೂ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
3 ದಿನಗಳ ನಂತರ ವಿಸಿಟರ್ಸ್ಗೆ ಅವ್ರು ಇಚ್ಛೆ ಪಟ್ರೆ ಮಾತ್ರ ವಿಸಿಟರ್ಸ್ಗೆ ಒಳಗಡೆ ಬಿಡ್ತಾರೆ.
ಹ್ಮ್ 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 ಸರ್, ಇದು ದಿನಕ್ಕೆ ಎಷ್ಟು ಜನನ್ನ ವಿಸಿಟಿಗೆ ಬಿಡ್ಬೋದು ಅಂತ ಏನಾದ್ರು ಇದೆಯಾ? ದಿನಕ್ಕೆ ಎಷ್ಟು ಜನನ್ನ ವಿಸಿಟ್ ಮಾಡ್ಬೇಕು ನೀವು ಅಂತ ಏನಾದ್ರು ಇದೆಯಾ?
ಮೇಡಮ್, ಅದೆಲ್ಲ ಏನ್ ಆ ತರದಿಲ್ಲ, ಅಲ್ಲಿ ಇಲ್ಲ.
ಹಾ ಹಾ
ಟೈಮಿಂಗ್ಸ್ ಇರುತ್ತೆ, 12 ಗಂಟೆಯಿಂದ 2 ಗಂಟೆ ಒಳಗಡೆ, ಮತ್ತೆ 4 ಗಂಟೆಯಿಂದ 5 ಗಂಟೆ ಒಳಗಡೆ ಅಂತ ಟೈಮಿಂಗ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮಿಂಗ್ಸ್ ಅಲ್ಲಿ ಅವ್ರು ಹೋಗಿ ಭೇಟಿ ಮಾಡ್ಬೋದು ಮೇಡಮ್.
ಹ್ಮ್. ಎಸ್, ಧನ್ಯವಾದಗಳು ದಿನೇಶ್ ಸರ್.
ಭೇಟಿ ಮಾಡಿ ಅವ್ರಿಗೆ.